ತಡಿಯ, ಒಂದ್ ನಿಮಿಷ ತಡಿಯ.
ಸರ್, ಒಂದು ಮನವಿ ಮಾಡ್ಕೊಡೋದು ಸರ್.
ಇದರಲ್ಲಿ ಏನಂತಂದ್ರೆ, ಈ ಕ್ರಿಮಿನಲ್ ಕೇಸ್ಗಳು ಮಾಡಲಿಕ್ಕೆ ಅಂತ. ಎರಡನೇದಾಗಿ ಮತ್ತೆ ಇಲ್ಲಿ ಪ್ರೆಸ್ ನೋಟ್ ಗಿಸ್ ನೋಟು ಸ್ಟೇಷನ್ ಮುಂದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಡ್ರೋನ್ ಬಿಡ.
ಸರಿ, ಓಕೆ.
ನಾವು ಕೇಳೋದು, ಇದು ಎಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅವ್ರು ಹಾಕಿದಾರೋ ಅದೇ ಜಾಲತಾಣದಲ್ಲಿ ಸಾರಿ ಕೇಳಿ ನಮ್ಗೆ ಎಂತ ಗೊತ್ತಾ? ಯಾಕಂದ್ರೆ ನಮ್ಗೆ ನಾಳೆ ಕ್ವಶನ್ ಮಾಡ್ತಾರೆ. ನಾವೀಗ ಸಾಮಾಜಿಕವಾಗಿ ಜೀವನ ಮಾಡೋದು ನಾವೆಲ್ಲರೂ.
ಸರ್, ಇಷ್ಟು ಜನ ಒಟ್ಟಾಗಿದ್ದವರಿಗೆ ಮನಸ್ಸಿಗೆ ನೋವು, ಅದಕ್ಕೋಸ್ಕರ.
ಅಲ್ಲ, ತೊಂದರೆ ಇಲ್ಲ, ಆಯ್ತು.
ಹೆಸರು ಬಂತಲ್ಲ ಅಂತ.
ಇಲ್ಲ, ನಾವು ಹೇಳೋದು ಹೆಂಗೆ?
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಛಾಯಾಗ್ರಾಹಕರ ವೃತ್ತಿಗೆ ಒಂದು ಅಗೌರವ ನಡೆಯುವ ಒಂದು ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ದಿವಾಕರ್ ಶೆಟ್ಟಿ ಎನ್ನುವಂಥ ವ್ಯಕ್ತಿ ಹಾಕಿ ನಮಗೆಲ್ಲರಿಗೂ ಮನಸ್ಸಿಗೆ ತುಂಬ ನೋವು ನೀಡಿದ್ದಾರೆ.
ಈ ಬಗ್ಗೆ ನಾವು ನಮ್ಮ ಕುಂದಾಪುರ ಮತ್ತು ಬೈಂದೂರು ವಲಯದಿಂದ ನಾವು ಮನವಿಯನ್ನು, ಕಂಪ್ಲೇಂಟನ್ನು ಸಹ ಇಲ್ಲಿ ನಮ್ಮ ಠಾಣಾಧಿಕಾರಿಯವರಿಗೆ ನೀಡಿದ್ದೇವೆ. ಆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಅವರು ನೀಡಿದ್ದಾರೆ. ಒಂದು ನಮ್ಮ ಛಾಯಾಗ್ರಾಹಕ ವೃತ್ತಿ ಅನ್ನುವಂಥದ್ದು ನಾವು ತುಂಬ ಪ್ರೀತಿಯಿಂದ, ಶ್ರದ್ಧೆಯಿಂದ ನಾವು ಸೇವೆಯನ್ನು ನೀಡ್ಕೊಳ್ತಾ ಬಂದು ಎಲ್ಲರಿಗೂ ಕೂಡ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸುವಾಗ ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟಿಂಗ್ ಮಾಡುವ ಮೂಲಕ ನಮ್ಮ ವೃತ್ತಿಗೆ, ನಾವು ಮಾಡುವಂಥ ಕೆಲಸಕ್ಕೆ ಅಗೌರವ ನೀಡುವಂಥ ಪ್ರಯತ್ನ ಇದಾಗಿದೆ. ಈ ಬಗ್ಗೆ ಎಲ್ಲ ನಮ್ಮ ಛಾಯಾಗ್ರಾಹಕ ಮಿತ್ರರು ಇಂದು ಬೆಳಿಗ್ಗೆ ಕೇವಲ ನಮ್ಮ ಒಂದು ವಾಟ್ಸಪ್ ಕರೆಗೆ ಹೋಗೊಟ್ಟು ಇಷ್ಟೊಂದು ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಅವರಿಗೆ ಆದ ನೋವನ್ನು ಇವತ್ತು ತೋರ್ಪಡಿಸಿಕೊಂಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ನಾವು ಎಲ್ಲ 14 ವಲಯಗಳಿಗೂ ಕೂಡ ಈ ಬಗ್ಗೆ ಗಮನಕ್ಕೆ ತರ್ತೇವೆ. ಈ ಬಗ್ಗೆ ಮುಂದೆಯೂ ಕೂಡ ನಮ್ಮ ವೃತ್ತಿಗೆ ಯಾರೇ ಅಗೌರವ ತೋರಿದರೂ ಕೂಡ ನಾವು ನಮ್ಮ ಸಂಘಟನೆಯಿಂದ ಈ ಬಗ್ಗೆ ಹೋರಾಟವನ್ನು ನೀಡಲಿಕ್ಕೆ ನಾವು ಬದ್ಧರಿದ್ದೇವೆ. ಧನ್ಯವಾದ.